ನಮಸ್ಕಾರ ಸ್ನೇಹಿತರೆ, Sound Horn YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಸುಮ್ಮನಾಗಬೇಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದ. ಬನ್ನಿ, Bangkok ಮತ್ತು ಥೈಲ್ಯಾಂಡಿನ ರಸ್ತೆಗಳು ಹೇಗಿದ್ದಾವೆ ಅಂತ ನೋಡ್ಕೊಂಬರೋಣ. ಕೇಳಿದೆ ಗುರು, ಫಾರಿನ್ ರೋಡ್ಗಳು ಚೆನ್ನಾಗಿದ್ದಾವೆ ಅಂತ. ತುಂಬಾನೇ ಚೆನ್ನಾಗಿದ್ದಾವೆ ರೋಡ್ಗಳು. ಇದನ್ನ ಫಾರಿನ್ ಅಂತ ಹೇಳ್ಬೋದು. ಒಂದು ಗುಂಡಿ ಇಲ್ಲ, ಒಂದು ಕಡೆ ಹೆಂಗ್ ಬೇಕಂಗೆ ರೋಡ್ ಕಿತ್ತೋಗಿಲ್ಲ. ಸಖತ್ತಾಗವೆ ಗುರು ರೋಡ್ಗಳು ಮಾತ್ರ. ಆದ್ರೆ ಧೂಳು ಗುರು, ಒಂದು ಚೂರು ಧೂಳಿಲ್ಲ ಗುರು. ಎಲ್ಲಿಂದ ಎಲ್ಗಾರು ಹೋಗಿ ನೀವು Bangkok ಥೈಲ್ಯಾಂಡಲ್ಲಿ ಒಂದು ಚೂರು ಧೂಳು ನೋಡೋಕ್ಕಾಗೋದಿಲ್ಲ ಎಲ್ಲೂನು. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಎಲ್ಲಂದ್ರಲ್ಲಿ ಕಸ ಇಲ್ಲ, ಎಲ್ಲಿ ನೋಡಿದ್ರು ನೀಟಾಗಿದೆ. ಈ ಥರ ಇರಬೇಕು ಗುರು ನಿಜವಾಗ್ಲೂ ರೋಡು. ನನಗೆ ತುಂಬಾನೇ ಖುಷಿ ಆಗೋಯ್ತು ರೋಡ್ ನೋಡ್ಬಿಟ್ಟು. ಇನ್ನು ಈ ಫ್ಲೈಓವರ್ಗಳು, ಇಲ್ಲಿ ಫ್ಲೈಓವರ್ಗಳನ್ನ ನೋಡೋದೇ ಒಂದು ಚಂದ ಗುರು. ಈ ರೋಡ್ಗಳಿಗೆ ಫ್ಲೈಓವರ್ಗೆ ಒಂದು ಅಂದ ಅಂತ ಹೇಳ್ಬೋದು. ಈ ರೋಡಿನ ಅಂದನ ಈ ಫ್ಲೈಓವರ್ಗಳೇ ಹೆಚ್ಚಿಸೋದು ಅಂತ ಹೇಳ್ಬೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ. ಟ್ಯಾಕ್ಸಿ ಹೋಗ್ತಾ ಇದೆ ಇಲ್ಲಿ ನೋಡಿ, ಗ್ರೀನ್ ಅಂಡ್ ಯೆಲ್ಲೋ. ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ದೇಶ ಸುತ್ತಬೇಕು ಕೋಶ ಓದಬೇಕು ಅನ್ನೋ ಮಾತನ್ನ ಸೀರಿಯಸ್ ಆಗಿ ತಗೊಬಿಟ್ಟಿರಂಗೆ ಕಾಣಿಸ್ತದೆ. ಬರೀ ಕೇಳ್ಕೊಂಡು ಸುಮ್ಮನಾಗೋದು ಬೇಡ, ಈ ಸತಿ ದೇಶ ಸುತ್ತೇ ಬಿಡೋಣ, ಕೋಶ ಓದೇ ಬಿಡೋಣ ಅಂದ್ಬಿಟ್ಟು ಸೀರಿಯಸ್ ಆಗಿ ತಗೊಂಡು ಧೈರ್ಯ ಮಾಡಿ ನುಗ್ಬಿಟ್ಟಿದಾರ ತಗೆ. ಫ್ಲೈಓವರ್ಗಳ ಮೇಲೆ ಹೋಗ್ತಾ ಇದ್ರೆ ಶೇಕೆ ಆಗಲ್ಲ ಗುರು ಗಾಡಿ, ಒಂದು ಚೂರು ಗುಂಡಿ ಇಲ್ಲ. ಈ ಒಂದೊಂದ್ ಕಡೆ ಫ್ಲೈಓವರ್ಗಳಲ್ಲಿ ಇಳಿಬೇಕಾದ್ರೆ ಹತ್ಬೇಕಾದ್ರೆ ಸೌಂಡ್ ಬರುತ್ತೆ ನೋಡಿ, ಝುಗ್ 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 ಅಂತ ಹೊಡಿತಾ ಇರುತ್ತೆ ಗಾಡಿಗೆ. ಆ ಥರ ಹೊಡೆಯುವಂಥದ್ದು ಏನೂ ಇಲ್ಲ ಇಲ್ಲಿ. ಅದಕ್ಕೇನು ಸ್ಲೋ ಎಕ್ಸ್ಟೆನ್ಷನ್ ಅಂತ ಕರೆಯೋದಾ? ಹ್ಞೂ, ಆ ಥರ ಎಲ್ಲ ಏನಿಲ್ಲ, ನೀಟಾಗಿ ಕ್ಲೀನಾಗಿದೆ. ಒಂದು ಚೂರು ಅಳ್ಳಾಡಲ್ಲ ಗಾಡಿ.
ವಿಡಿಯೋ ನೋಡ್ಬಿಟ್ಟು ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೊಸ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿನ ಫ್ಲೈಓವರ್ಗಳು ಈ ರೋಡಿಗೆನೆ ಈ ಫ್ಲೈಓವರಿಂದನೇ ಒಂದಷ್ಟು ಸಖತ್ತಾಗಿ ಕಾಣಿಸುತ್ತೆ ನೋಡೋದಿಕ್ಕೆ. ಇದೇ ಅಂದ ಹೆಚ್ಚಿದೆ, ಅಷ್ಟು ಚೆನ್ನಾಗಿದೆ ಫ್ಲೈಓವರ್ ಮಾತ್ರ. ಮುಂದೆ ಟೋಲ್ ಇದೆ, ಟೋಲ್ ಸೇಮ್ ನಮ್ಮ ಥರನೇ. ನಮ್ಮ ಕಡೆ ಫಾಸ್ಟ್ ಆಗಿದೆ, ಇಲ್ಲಿ ಫಾಸ್ಟ್ ಆಗಿದೆಯೋ ಹೆಂಗೋ ಗೊತ್ತಿಲ್ಲ. ಇವರು ಹಣ ಕೊಟ್ಬಿಟ್ಟು ಟಿಕೆಟ್ ತಗೊಂಡ್ರು ನಮ್ಮ ಇವರು. ಹ್ಮ್ ವಿಂಟೇಜ್ ಕಾರು ನೋಡಿ, ಎಲ್ಲೋದ್ರೂ ವಿಂಟೇಜ್ ಕಾರ್ದು ಕ್ರೇಜು ತುಂಬಾನೇ ಇದೆ ಅನ್ಸುತ್ತೆ. ಬಿಲ್ಡಿಂಗ್ಸ್ಗಳು ಎಲ್ಲ ನೋಡಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳು ಕಣ್ ಬಿಟ್ಟಷ್ಟು ದೂರ ಕಾಣ್ತಾನೆ ಇರುತ್ತೆ. ಆಮೇಲೆ ಇದು ಇದು ಇದೇನಿದು ಎಲೆಕ್ಟ್ರಿಕ್ ಕೇಬಲ್ ಇರಬೇಕು. ಈ ಕೇಬಲ್ಗಳು ಮಾತ್ರ ಎಲ್ಲ ಕಡೆ ಇದೆ, ಸಿಗ್ತಾನೆ ಇರುತ್ತೆ ನೋಡಿ. ಮತ್ತೆ ಒಂದು ಫ್ಲೈಓವರ್, ಬಿಲ್ಡಿಂಗ್ಸ್ಗಳು, ಫ್ಲೈಓವರ್ಗಳು ಏನು ಕಡಿಮೆನೇ ಇಲ್ಲ ಮಾತ್ರ. ಸಿಟಿ ಒಳಗಡೆ ನೋಡೋದಿಕ್ಕೆ ಯಾವ ಕಡೆ ನೋಡಿದ್ರು ಬಿಲ್ಡಿಂಗ್ಸು, ಫ್ಲೈಓವರು. ರೋಡಲ್ಲಿ ಮಾತ್ರ ಒಂದು ಚೂರು ಧೂಳಿಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಟ್ರಾಫಿಕ್ ಏನು ಅಷ್ಟೇನಿಲ್ಲ, ನಾರ್ಮಲ್ ಟ್ರಾಫಿಕ್ಕು. ಇಲ್ಲಿ ಆಟೋಗಳಿದೆ, ಆಟೋಗಳಿಗೆ ಟುಕ್ ಟುಕ್ ಅಂತ ಕರೀತಾರೆ. ಟ್ಯಾಕ್ಸಿ ಇದೆ. ಕಾರ್ಗಳ ಮಟ್ಟ ಸಿಕ್ಕಾಪಟ್ಟೆ ಇದಾವೆ.
ಒಂದೊಂದು ಕಾರ್ಗಿನ ಒಂದೊಂದು ಕಾರ್ ಡಿಫ್ರೆಂಟ್ ಕಾರ್. ಇದು ಬಿಗ್ ಬುದ್ಧ ಟೆಂಪಲ್ ಅಂತ.
Hello everyone. Everyone go Big Buddha.